ಏನೈ ನೈನ್ ನ್ಯೂಸ್ಗೆ ಸ್ವಾಗತ ನಾನು ಅಮೀನ್ ಶೇಖ್ ಕೊಪ್ಪಳದಲ್ಲಿ ಹಿಂಗಾರಿ ಬಿತ್ತನೆ ಕಾರ್ಯ ಆರಂಭ ರಾಜ್ಯದಾದ್ಯಂತ ಜುಲೈ ತಿಂಗಳಿಂದ ಆಗಸ್ಟ್ ತಿಂಗಳವರೆಗೂ ಸತತವಾಗಿ ಸುರಿದ ಮುಂಗಾರು ಮಳೆಗೆ ಅತಿವೃಷ್ಟಿಯಿಂದ ಬೆಳೆ ಕಳೆದುಕೊಂಡ ರೈತರು ಕಂಗಾಲಾಗಿದ್ದಾರೆ ಇನ್ನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹಿಂಗಾರು ಮಳೆಗೆ ಜಿಲ್ಲೆಯ ರೈತರು ಹವಾಮಾನದ ಆಧಾರಿತ ಮೇಲೆ ಬೆಳೆಯುವ ಬಿಳಿ ಜೋಳ ಕಡಲೆ ಬಿತ್ತನೆ ಕಾರ್ಯ ಜೋರಾಗಿ ನಡೀತಾ ಇದೆ ಕೊಪ್ಪಳ ಜಿಲ್ಲೆಯಾದ್ಯಂತ ರೈತರು ಹಿಂಗಾರು ಮಳೆಗಾದರೂ ಚೆನ್ನಾಗಿ ಬೆಳೆ ಬರಬೇಕು ಅಂತ ಉಲ್ಲಾಸದಿಂದ ಇದ್ದಾರೆ ಈ ವೇಳೆ ಕಳೆದ ಲೋಕಸಭಾ ಚುನಾವಣೆ ಮುನ್ನವೇ ಕೇಂದ್ರ ಸರ್ಕಾರ ರೈತರಿಗೆ ಬರ ಪರಿಹಾರ ಹಾಕಲು ಮೂರುವರೆ ಸಾವಿರ ಕೋಟಿ ರೂಪಾಯಿ ಹಣವನ್ನು ರಾಜ್ಯ ಸರ್ಕಾರಕ್ಕೆ ಬಿಡುಗಡೆ ಮಾಡಿದರೂ ಕೂಡ ರಾಜ್ಯ ಸರ್ಕಾರ ರೈತರಿಗೆ ಹಾಕುವ ಬರಪರಿಹಾರದ ಹಣವನ್ನು ರೈತರ ಖಾತೆಗೆ ನಯಾ ಪೈಸೆ ಹಾಕದೇ ಇರುವ ರಾಜ್ಯ ಸರ್ಕಾರದ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಈ ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು ಕೊಪ್ಪಳದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಎರಡು ಸಾವಿರ ಕೋಟಿಗಿಂತ ಹೆಚ್ಚು ಹಣ ಬಿಡುಗಡೆ ಮಾಡಲಾಗಿದೆ ಅಂತ ಸಭೆಯಲ್ಲಿ ಭರ್ಜರಿ ಭಾಷಣ ಮಾಡಿದರು ಆದರೆ ಜಿಲ್ಲೆಯ ರೈತರು ಹೆಸರು ಬೆಳೆ ಹಾಳಾದ ಬೆಳೆ ಪರಿಹಾರಕ್ಕಾಗಿ ಪೈಸೆದಷ್ಟು ಹಾಳಾದ ಬೆಳೆ ಪರಿಹಾರ ಕೊಟ್ಟರು ಕೂಡಲು ಹಿಂದೇಟು ಹಾಕ್ತಾ ಇರುವ ಸರ್ಕಾರದ ವಿರುದ್ಧ ಈ ಸಂದರ್ಭದಲ್ಲಿ ಗ್ರಾಮದ ರೈತ ನಿಂಗಪ್ಪ ಅವರು ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ರು ಜೊತೆಗೆ ಎರೆಹಂಜನಾಳ ಗ್ರಾಮದ ರೈತ ನಿಂಗಪ್ಪ ಅವರು ಈ ಸಂದರ್ಭದಲ್ಲಿ ಹಿಂಗಾರು ಬಿತ್ತನೆ ಮಾಡಿದ ಕಡಲೆ ಸೇರಿದಂತೆ ಇತರೆ ಬೆಳೆಗಳೇ ಇನ್ನು ಮುಂದೆ ಕೀಟನಾಶಕ ಔಷಧಿಯನ್ನು ಸಿಂಪಡಿಸಲು ಅರ್ಧ ಬೆಲೆಗೆ ಸರಿಯಾದ ಸಮಯಕ್ಕೆ ಒದಗಿಸಬೇಕು ಅಂತ ಆಗ್ರಹಿಸಿದರು ರೈತರು ಹಿಂಗಾರು ಬಿಳಿ ಜೋಳ ಕಡಲೆ ಗೋಧಿ ಕೋಸುವೆ ಬಿತ್ತನೆ ಕಾರ್ಯ ಕಂಪ್ಲೀಟ್ ಆದ ನಂತರ ಭೂಮಿಗೆ ಒಂದು ಮಳೆ ಆಗಬೇಕು ಭೂಮಿ ಒಂದು ಸಲ ತೇವಾಂಶ ಆದರೆ ಮುಂದೇನು ಮಳೆ ಅವಶ್ಯಕತೆ ಇರೋದಿಲ್ಲ ಹೀಗೆ ಹಿಂಗಾರು ಬೆಳೆಗಳು ಚಳಿಗಾಲದ ಒಳ್ಳೆ ಹವಾಮಾನದ ಆಧಾರಿತ ಮೇಲೆ ಹಿಂಗಾರು ಬೆಳೆಗಳು ಚೆನ್ನಾಗಿ ಬರ್ತವೆ ಅಂತ ಹೇಳಿದ್ರು ಒಂದು ವೇಳೆ ಚಳಿಗಾಲದ ವೇಳೆಯಲ್ಲಿ ಪಡುಗಾಳಿ ಮೂಡುಗಾಳಿ ಹೆಚ್ಚಿನ ಚಳಿಗಾಳಿ ಮೂರು ಹವಾಮಾನಗಳಿಂದ ಗಾಳಿ ಶುದ್ಧವಾಗಿ ಬೀಸಿದ್ರೆ ಹಿಂಗಾರು ಬೆಳೆಗಳು ರೈತರ ಕೈಗೆ ಬಂದ ತುತ್ತು ಬಾಯಿಗೆ ಬರುವುದಿಲ್ಲ ಸಮಯಕ್ಕೆ ಸರಿಯಾಗಿ ಎಲ್ಲಾ ಗಾಳಿಯೂ ಶುದ್ಧವಾಗಿ ಬೀಸಬೇಕು ಅಂದಾಗ ಮಾತ್ರ ಹಿಂಗಾರು ಬೆಳೆಗಳು ನಮ್ಮ ಕೈಗೆ ಸೇರುತ್ತವೆ ಅಂತ ಗ್ರಾಮದ ರೈತ ನಿಂಗಜ್ಜ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು ವರದಿ ಅಂದಪ್ಪ ಕೋಳೂರು ಕೊಪ್ಪಳ ರಾಜ್ಯಾದ್ಯಂತ ಮುಂಗಾರು ಅಂತ ಹಾಳಾಗಿ ಬೆಳೆ ಇವಷ್ಟು ಬೆಳೆಗಳು ಹಾಳಾದ್ವು ಹಾಳಾದ್ವು ಅವಾಗ ಸರ್ಕಾರ ಅದಕ್ಕೆ ಯಾವ್ದಕ್ಕೂ ಇನ್ನೂ ಪರಿಹಾರ ಕೊಟ್ಟಿಲ್ಲ ಪರಿಹಾರ ಕೊಡ್ತು ಕೊಡ್ತು ಅಂತ ಕಾಲ ಮಾಡ್ತಾರ ಹೊರತಾಗಿ ಇನ್ನೂ ಅವ್ರ ಪರಿಹಾರ ಕೂಡ ಸರ್ಕಾರ ಮುಂದೆ ಬಂದಿಲ್ಲ ಈಗ ಕಡ್ಲಿ ಗೋಧಿ ಕುಸಿಗೆ ಜೋಳ ಇನ್ನೂ ಎತ್ತನೇ ತರಕಾರಿ ಅಷ್ಟನ್ನು ಬಿತ್ತ ಬಿತ್ತನೆ ಕಾರಣ ಒಂದು ಬಡ ರೈತರು ಏನಾಗತ್ತೆ ಅಂದ್ರೆ ದೊಡ್ಡ ರೈತರಿಂದ ಸಾಲ ತೆಗೆದು ಪೂಜೆ ಗೊಬ್ಬರಕ್ಕೆ ಇದು ಮಾಡ್ತೇವೆ ಮುಂದೆ ಕಡಿಗಿತ್ತು ನಾವು ಅದ್ರಾಗಂತೂ ಹಾಳಾಗಿವಿ ಇವಾಗ ಏನೋ ಒಂದ್ ಹಿಂಗಾರಿ ಬೆಳಿ ಬೆಳಿಗ್ ಅಂತ ಅಂತಂದು ಅದಕ್ಕೂ ಪೂಜಾ ಮಾಡ್ಬೇಕ ಸಾಲ ಮಾಡಿ ಒಂದು ಸಾಲ ಸಾಲ ಮಾಡಿ ದುಡ್ಡೇ ಕಾಣ್ ಕೊಪ್ಪ ಅಂತ ನಡವ ಆಮೇಲೆ ಇನ್ನೇನು ರೋಟ್ ಆಗಿ ಜಿಲ್ಲಾದ ಒಂದು ಸಚಿವರ ಆಯ್ತು ತಂಗಡಿಗಾರ ಆತು ಸ್ಥಳೀಯ ನಮ್ಮ ಶಾಸಕ ರಾಯರೆಡ್ಡಿ ಅವರ ಇನ್ನೂ ಪರಿಹಾರ ಕೊಡುವಂತ ಅಂತ ವ್ಯವಸ್ಥೆ ಆಗ್ಬೇಕು ಈಗ ನೋಡ್ರಿ ಹಿಂದ ಒಂದು ಬರ ಪರಿಹಾರ ಏನ್ ಮಾಡಿದ್ರು ಇದನ್ನ ಕೇಂದ್ರ ಸರ್ಕಾರ ಚುನಾವಣೆ ಮುನ್ನೇ ಹೊರ ಪರಿಹಾರ ಹಾಕ್ರ ಅಂತ ಹಾಕಿದ್ರ ಅದನ್ ಸತ್ಯ ಕೊಟ್ಟಿಲ್ಲ ಅವ್ರು ಇದನ್ನಾರ ಒಂದು ಕೊಡ್ಬೇಕ ಶೀಘ್ರದಲ್ಲಿ ಕೊಡ್ಬೇಕ ಪರಿಹಾರ ಕೊಡ್ಬೇಕಂತ ಮಾಡ್ತೇವೆ ಕಡ್ಲಿ ಬಿಟ್ಟೇವ್ರಿ ಜೋಳ ಬಿಟ್ಟೇವ್ರಿ ಸಾಲ ಮಾಡಿ ಹತ್ತೇವ್ರಿ ಮುಂಗಾರಿನೂ ಹೋತ್ರಿ ಹಿಂಗಾರಿ ಇದು ಏನೋ ಬರ್ತಾರೆ ಅನ್ನೋದಕ್ಕ ಮತ್ತೊಬ್ಬರ ಕಡೆ ರೈತರ ಕಡೆ ಸಾಲ ಇಸ್ಕೊಂಡು ಜೀವನ ನಡ್ಸಕತ್ತೇವ್ರಿ ಮುಂದ ಹೆಂಗ ಏನೋ ರೈತರಿಗೆ ಏನ್ ಮಾಡ್ತಾರೋ ದೈವ ಹೆಂಗ್ ಮಾಡ್ತಾರ ನೋಡ್ರಿ ಇವ್ರ ಎಮ್ ಎಲ್ ಎಂ ಪಿ ಆರ್ ಏನಾರ ಒಟ್ಟು ಸಹಾಯ ಅನುದಾನ ಮಾಡಿದ್ರೆ ಒಟ್ಟು ಕೃಷಿ ಇದ್ರಾಗ ನಾವು ಒಂದು ಬದುಕ್ತೀವಿ ಒಟ್ಟು ಒಂಥ ಹೊಂಟೇವ್ರಿ ಏನೋ ಒಂದು ಸಹಾಯ ಧನಗಳನ್ನು ಮಾಡಿ ಕೊಡೋ ಒಟ್ಟು ನೀವು ಒಟ್ಟು ಪ್ರೋತ್ಸಾಹ ಕೊಡ್ರಿ ನೀವು ಒಟ್ಟು ಒಟ್ಟು ಆಸ್ರಾ ಮಾಡ್ರಿ ನಮ್ ಜೀವನಕ್ಕೆ ದಾರಿ ತೋರ್ಸ್ರಿ ಈಗ ಈ ತರ ಆಗೇತ್ರಿ ಇದೆಲ್ಲ ನಿಮಗೆ ಕಣ್ಣಿಗೆ ಕಾಣುವಂತದ ಇದು ನಮ್ದಾಗ ಒಬ್ಬರು ಅಲ್ಲ ಎಲ್ಲ ಇದು ಇದೇ ಜಗತ್ತಿಗೆ ಈ ನಡೆಯಕತ್ತೈತಿ ರೀ ಇದು ಅಂತಾವು ಈ ತರ ಥರ ಮಾಡಕತ್ತೀವಿ ಈ ತರ ಆಗಕತ್ತೀವಿ ರೀ ಜೀವನ ನಡೆಸೋದು ಹೆಂಗ್ರಿ ನಾವು ರೈತರ ಎಲ್ಲೋ ಸಾಲ ಮಾಡಿ ಮಾಡಿ ತಂದು ಹಿಂಗಪ್ಪ ಮುಂಗಾರಿ ಅಂತ ಹಾಳತ್ತ್ರೀ ಹಿಂಗಾರಿಯಾರು ಬೆಳ್ಕೊಬೇಕಂದ್ರೆ ಸಾಲ ಮಾಡಿ ಗೋಧಿ ಕಡ್ಲಿ ಜೋಳ ಕುಸುಬಿ ಬಿತ್ತಕತ್ತೀವಿ ಈಗ ಒಂದು ನಾಲ್ಕು ದಿನ ಆಯ್ತು ಹ್ಞೂ మేశ్వర నింగర్జన్